ಶಾಂತ, ಶಾಂತ, ದೌಡ್ ದೌಡ್ ಚಾ ಕೊಡ, ನನಗ ತಲಿ ಹೊಡ್ಯಾಕತ್ತತಿ.
ಹಾ, ಚಾ ಕೊಡು, ತಲಿ ಹೊಡ್ಯಾಕತ್ತೈತಿ. ಏನ್ ನಟ್ ಕಡ್ದು ಬಂದಿರ ಅಂತ ತಲಿ ಹೊಡಿಬೇಕ?
ಅಪ್ಪ, ಕೆಲ್ಸಕ್ಕೆ ಬರ್ತೇನೆ.
ಹೊಂಟೆ ಕೆಲ್ಸಕ್ಕ? ಇದು ಬರ್ ಮುಂದಾಗ ಒಂದ್ ಪಾವ್ ಕಿಲೋ ಅಡಿಕೆ, ಒಂದ್ 50 ಎಲಿ ತೊಗೊಂಬರ್ತೀನಿ.
ಏನೋ ಪಾವು ಕಿಲೋ ಅಡಿಕೆ 50 ಎಲಿ? ಅಪ್ಪ, ನನ್ನ ಕಡೆ ಚಿಲ್ಲರ್ ಇಲ್ಲ, ಅವನ ಕಡೆ ಇಸ್ತ್ ಕೊಡ್ಸ್ಪ. ನಾನು ನೀನು ಬಂದು ಪಗಾರ ಊಟ ಅವ್ನ ಕೈಯಾಗ ಕೊಟ್ಟನಿ. ಬಸ್ಗೆಟ ಇಟ್ಕೊಂಡೇನಿ, ಮತ್ತೆ ಬೇಕಲ್ಲ ಬಸ್ಸಿಗೆ.
ಲೇ ಶಾಂತ, ಗಿಡ್ಮುಳಿ ಗಿಡ್ಮುಳಿ.
ಅಯ್ಯಯ್ಯಯ್ಯ, ಒಂದೇ ರಾಗ ಏನ?
ಅವನ ಕೈಯಾಗ ಒಂದ್ 100-200 ರೂಪಾಯಿ ಕೊಡು.
ಎದಕ್ಕ?
ಎಲಿ ಅಡಿಕೆ ಹೇಳೇನಿ, ಅದಕ್ಕೆ ಒಂದ್ ಪಾವ್ ಕಿಲೋ ಅಡಿಕೆ, ಒಂದ್ 50 ಎಲಿ ತುಂಬ ಅಂದನಿ.
ಅಯ್ಯೋ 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 ಅಯ್ಯೋ, ಇಲ್ಲೇ ಒಂದ್ 10-20 ರೂಪಾಯಿ ತಗೊಂಡ ಹಾಕೋರಿ. ಅಯ್ಯೋ, ಏನ್ ಕರ ಹೊರಿ ಹೊಲ್ ಮೇಯ್ತಂತೇಳಿ ಇಳಿಕೆ ಮೇವು ಕೊಟ್ಟಂಗ ಬೆಳಗಿಂದ ಚಂತನ ಹಂಗ ಜಗಿದು ಉಗಿದು ಜಗಿದು ಉಗಿದು ಅಂಗಳ ಬಾಗ್ಲ ನೋಡ ಆಕಾರ ಇರಂಗಿಲ್ಲ. ಕೆಂಪೋಗ ರೋಕಳಾಗಿರ್ತತಿ. ಯಾರ ಮನಿಗ್ ಬಂದ್ರ ಉಳಿದ್ ನೋಡೇ ಹೋಗೋದು ಹೊಳ್ಳತ್ತಾಗ. ತಲೆ ಹಿಡ್ಸ್ಕೊಂತಾಗ ತಣ್ಣ ಕುಂದಿರ್ತೀರಿ, ಏನಂತೀರತ್ತಾಗ? ಏನ್ ತಿನ್ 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 ತಿಂದು ಉಳಾಕ ರೊಕ್ಕ ಅನ್ನೋದು ಏನ್ ಹಂಚಿ ಪಿಲ್ಲಿಗೆ ನಿಮ್ಗ? ಏನ್ ಬೇಡ ಹೋಗ್ಲಾ, ಏನ್ ಅದೆಲ್ಲ ಏನ್ ತರ ಅವಶ್ಯಕತೆ ಇಲ್ಲ.
ಅಲ್ಬೇ, ಮತ್ತೇನ ಬೇಕು?
ಏನ್ ಬೇಡ ಹೋಗ್ನಿ, ಇಲ್ಲೇ ತಗೋತಾರ ಬೇಕಂದ್ರ ಒಂದ್ 10-20 ರೂಪಾಯ್ದು ಸಾಕು.
ಅಲ್ಲೇ ಒಮ್ಮೆ ಹೋಲ್ಸೇಲ್ ನಂಗೆ ತರಿಸ್ಬಿಡ, ಮತ್ ನಾ ತರು ತಪ್ತತಿ. ಅಲ್ಲಿ ಗಂಡ್ಗಂದ್ರ ಹಿಂಗ್ ಮಾಡ್ತೀನಿ ನೋಡಿ ನೀನು. ಮೊನ್ನೆ ನಿನಗೆ ಸೀರೆ ತಂದು ಕೊಟ್ಟ, ನನಗೆ ಏನ್ ತಂದು ಕೊಟ್ಟನ? ನಾನೇನಾರ ಯಾಕೆ ತರ್ಲಿಲ್ಲ ಅಂತ ಕೇಳಿದ್ನೆ ಅವಂಗ. ಹೋಗ್ಲಿ ಬಿಡು, ನನಗೆ ಬೇಡ ಅಂತ ಸುಮ್ಮನಾದೆ. ಮತ್ ನನಗೊಂದು ಅಡಿಕೆಯಲ್ಲಿ ಬಾಳನ ನೀ ಅದಿಯಲ್ಲ, ನೀನು ಎಲ್ಲ ನಿನ್ಗ ಬೇಕಂತೀನಿ ನೀನು.
ಏನು ಅನ್ನೋದಿಲ್ಲ. ಏನ ಖಾಲಿ ಪೀಲಿ ಸೀರೆ ಕೊಂದ್ರ ಉಟ್ಕೊಂತಾನಿ, ಚಂದ ಕಾಣ್ತಾನಿ ನಾಲ್ಕು ಮಂದ್ಯಾಗ. ಹೌದನ್ನಂಗ ನಿಮ್ಮಂಗೆಲ್ಲ ಉಗುಳು ಉಗುಳು ಚಲ್ಲಾಕತ್ತಾಗತ್. ಬಾಯಿ ಮುಚ್ಕೊಂಡಿರ್ರಿ. ಏ ಬೇಡ ಹೋಗ್ಲಾ.
ಗಂಡಗ್ ಹಿಂಗ್ ಮಾಡ್ತೀಯಲ್ಲ, ದೇವ್ರು ಒಳ್ಳೇದ್ ಮಾಡ್ತಾನ ನಿನಗೆ. ಆ ಒಳ್ಳೇದ್ ಮಾಡ್ತಾನ ಹೇಳ.
ಬೇಡಪ್ಪ ಬೇಡ, ದೇವ್ರು ಒಳ್ಳೇದ್ ಮಾಡೋದು ಈಗ ಮಾಡಿದ್ದೆ ಸಾಕಾಗೈತ್ ನನಗತ್ತಾಗ. ಇನ್ನು ಜೀವನದಾಗ ಅವ ಒಳ್ಳೇದ್ ಮಾಡ್ತಾನಂತ ನಾ ಎಲ್ಲಿ ಅನ್ಕೊಳಕ್ ಹೋಗ್ಲಿ ಬಿಡ್ರಿ.
ಬರಾಕತ್ತ ನಿಮ್ಮಪ್ಪ, ಕಳ ಸುಳೆ ಮಗ ಬರಾಕತ್ತ ನೀವತ್ತು ನಿಮ್ಮಪ್ಪ. ಬರ್ಲಿ ಅವ್ನ ಸುಳೆ ಮಗ, ಕೇಳ್ತೀನಿ. ಅಲ್ಲ, ಹಲಕಟ್ಟು ಸುಳೆ ಮಗನ, ಇಂಥ ಮಗಳನ್ನ ಹುಟ್ಟಿಸಿಯಲ್ಲ, ಹೊಟ್ಟಿಗೆ ಅನ್ನ ತಿಂತೀಯ ಸಗಣಿ ತಿಂತೀಯ ಅಂತ ಕೇಳ್ತಾನ ಅವನು.
ನಮ್ಮ ಅಪ್ಪಗೆ ಏನಾರ ಅಂದ್ರೆ ನೋಡ್ರಿ ಮತ್ ನಿಮ್ಮನ್ನ. ಅಲ್ರಿ, ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರಂತ ಬಾಯಿಗೆ ಬಂದಂಗ ಮಾತಾಡ್ತಿರಲ್ಲ ಹೋಗ. ನಮ್ಮ ಅಪ್ಪಗೆ ಏನಾರ ಅಂದ್ರಿ ಮತ್ ನಿಮ್ಮನ್ನ ನೋಡ್ರಿ, ಕುಡಿ ಚಾದಾಗ ಇಸಾನ ಹಾಕ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ರಾಣಿಗೇನಂತಕ್ಕೆ ಕುಡಿಚದಾಗ ಇಸ ಹಾಕ್ತೀಯ? ನೋಡೋ ಮರ, ಹೆಂಗದಿ ಹೆಬಗ್ ಹೆಬಗ ಹೆಬ್ಬಾವಾಗಿ ಅಲ್ಲಲ್ಲಿ.
ಅಯ್ಯೋ ಅಯ್ಯೋ ಗೌಡ್ರೆ, ಶಾಂತಕ, ಏನ್ ಬೆಳಿಗ್ಗೆ ಬೆಳಿಗ್ಗೆ ಜಗಳ ತಗೊಂಡ್ ನಿಂತಿರ್ನಿ ಹೆಂಗ? ಹ ಏ ಬಾರ ಎಕ್ಕ, ಇರೋದ ಬಾ ಅದ ರಾಡಿ ನಮ್ಮ ಮನ್ಯಾಗ ಮೂರೊತ್ತು. ಏನು ಮನ್ಯಾಗ ಇರ್ತಾರ ಮತ್ತೇನೈತಿ, ಜಗಳ ತಕೊಂಡ್ ನಿಲ್ಲೋದೊಂದ ಕೆಲಸ. ಅದಾಗ್ಲಿ ಬಿಡ ಇವ. ನಾಳೆ ಬೆಳಿಗ್ಗೆ ಶಾಂತಕ ಹೂ ಹರಿಯೋದೈತಿ, ಏನ ಬಿಡಬೇಡ ಮತ್ತೆ ತಪ್ಪಿಸಿ. ಬಾ ಮತ್ತೆ. ಏನ ನೀ ಬರ್ತಿ ಅಂತೇಳಿ ಹಾದಿ ನೋಡ್ತಿರ್ತೇನೆ ನಾನು, ಮತ್ತೆ ಬರ್ಲಂಗ್ ತಪ್ಸ್ಬೇಡವಾ. ಮತ್ತೆ ಹೇಳಕತ್ತೇನೆ ಕೇಳಿ ಈಗ. ಮತ್ತೆ ಕೆಲ್ಸದವ್ ನನಗ ಮನ್ಯಾಗ ಬರಾಕ ಬೇಕು ನೀನು. ನಿನಗೆ ಹೇಳೇನಿ, ಗಿರ್ಜಿಗೆ ಹೇಳತ್ತೇನೆ ಈಗ. ಆಮ್ಯಾಗ ಮತ್ತೊಂದಿಬ್ರು ಯಾರಕ್ಕಾರ ಅವ್ರಿಗೆ ಹೇಳ್ತೇನೆ ಒಟ್ಟು. ಅದಕ್ಕೆ ಮತ್ತೆ ಬಾ ಮತ್ತೆ. ಹ್ಞೂ ನಾ ಅಕ್ಕ, ಬರ್ತೇನೆ ಬರ್ತೇನೆ. ಇವ ಕೈಯಾಗ ರೊಕ್ಕಿಲ್ಲ, ಬರಾಕ ಬೇಕು. ಬರ್ತೇನೆ ತಗೋರ್ವ. ಬರ್ಲ ಹಂಗಾರ? ಮತ್ತೆ ಚಾ ಕುಡ್ದೋಗ ಅಕ್ಕ, ಹಂಗ ಹೋಗ್ಬಿಡ. ಇಲ್ಲವ, ಮಂದಿ ಕರೆದೈತಿ ಈಗ. ಚಾಗಿ ಕುಡ್ಕೊಂಡ್ ಕುಂದ್ರಲಿ, ಟೈಮ್ ಇಲ್ಲ, ಅದಕ್ಕೆ ಬರ್ತಂತು. ನೀ ಬಾ ಮತ್ತೆ. ನಾನು ಈ ಕೆಲಸದವು ಏನ ಸುಮ್ಮನೆ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ. ಎದ್ದೋರಿ, ಏನಾರ ಕೆಲಸ ಇದ್ರ ಮಾಡ್ಕೋರಿ.
ನಿನ್ ಏನ್ ಮಾಡ್ಲಿ ಅಂತ ನಾನು? ಕೆಲಸ ಏನಿಲ್ಲ, ಒಂದ್ 20 ರೂಪಾಯಿ ಕೊಡು, ಅಡಿಕೆಲ್ ತೊಗೊಂಬಂದ್ ಕುಂದಿರ್ತೀನಿ.
ಆ ಕಣಿವಿ ಕೆಲಸ ಆ ಕೆಲಸ ಈ ಕೆಲಸ ಅಂತ ಸುಮಾರು ಇರ್ತಾವ. ಒಟ್ಟು ಹೋಗಬಾರ್ದನ, 4 ರೂಪಾಯಿ ದುಡ್ಕೊಂಡಾರ ಮನಿಗೆ ಬಂದ್ರ ಎದಕರ ಆದಿತ್ತನ್ನ. ಅದನ್ನ ಬಿಟ್ಟು ಈ ನಮ್ಮನಿ ಬೆಲ್ಲ ಹೊಡಿ ಕಲ್ ನಂಗೆ ಕುಂತ ಬಿಡ್ತಿರಲ್ಲ, ನಿಮಗೆ ಏನ್ ಹೇಳ ನಾನು ಅಂತ ತಗ. ಯಾಕೆ ಹಿಂಗ್ ಜನ್ಮ ತಿಂತೀರಿ? ಹೋರಿ ಒಟ್ಟ ದುಡಿಯಾಕ. ನಾ ದುಡಿತೇನಿ, ನನ್ನ ಮಗ ದುಡಿತಾನ, ಮೂರೊತ್ತು ಮನ್ಯಾಗ ಸೆಡದಿರ್ತೀರತ್ತಾಗ. ಸಾಕಾಗೈತಪ್ಪ ಯಪ್ಪ ಅತ್ತಾಗ ನನಗಂತೂ ಅತ್ತ ಕರೆನ. ಅದ್ ಹೆಂಗಾರ ಜೀವ ಗಮನಿಸ್ತತಿ ನಿಮ್ಮ ಮನ್ಯಾಗ ಇರಕ?
ಹೋಗಿರ್ತೀನಲ್ಲ ಮರ, ನಾ ಹೋಗೇ ಇಲ್ಲ ನಂಗೆ ಮಾತಾಡ್ತೀನಿ ನೀನು. ಹೋಗಿ ರೊಕ್ಕ ತಂದು ಕೊಟ್ಟಾಗ ಬೆಚ್ಚ ಒಳಗೆ ಇಟ್ಕೊಳಕ್ ಗೊತ್ತಾಕತ್ ರೊಕ್ಕನ. ಮತ್ತೆ ಇಂಥವ್ ಮಾತಾಡ್ತೀರಿ. ಆದ್ರೂ ಒಂದ್ ಚೂರ್ನ ಆರಾಮಾಗಿ ಕುಂತಿದ್ ನೋಡಕ್ಕಾಗಲ್ಲ. ನೀನು ಹೊಟ್ಟೆ ಸಂಕಟ ಬಿದ್ದು ಉಳ್ಳಾಡ್ತಿ ಒಂದ್ ಅಳತಿ. ಹಾ, ಅಯ್ಯೋ ನಿನ್ ಹೆಣ ಎತ್ಲಿ, ಗಂಡಗ ಹಿಂಗ್ ಮಾಡ್ತೀನಿ ನೀನು. ನಿನ್ನ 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 ಏನು ಮಾಡ್ಲಿ ಅಂತ ನಾನು ಅತ್ತಾಗ. ನೋಡು, ಈಗ ಸದ್ಯಕ್ಕಂತೂ ನಂಗೆ ಎಲ್ಲಿ ಹೋಗೋದಾಗೋದಿಲ್ಲ, ನಿದ್ದೆ ಬರಾಕತ್ತೈತಿ, ಒಟ್ಟು ಮಕ್ಕೋಬೇಕು ನಾನು. ಕಿರಿಕಿರಿ ಮಾಡೋದಕ್ಕ ನಮ್ಮ ಮನ್ಯಾಗ ಇರೋದಿಲ್ಲ ತಗ. ಸಾಕಾಗೈತೆ ನನಗಂತೂ ಅತ್ತಾಗ. ಜಲಮ ಜೀ ಅಂದ್ ಹೋಗೈತ. ಎಂತ ಹೆಂಡತಿ ಮಾಡ್ಕೊಂಡೆ ನಾನು ಆತ. ಸುಮ್ ಬೇರೆದಕ್ಕಿನ್ ಮಾಡ್ಕೊಂಡಿದ್ರೆ ದಿನ ಏನ್ ಬೆಣ್ಣಿ ತುಪ್ಪ ತಿನ್ನಿಸ್ತಿದ್ಲು ನನಗೆ.
ಶಾಂತಕ, ಬಾರ ಗಿರ್ಜಿ, ಪಾರಕ್ ಬಂದಿದ್ಲನ? ಪಾರಕ್ಕ ಬಂದಿದ್ಲ. ಮತ್ ನಿನ್ನೆ ಅವ ಶೇಖಪ್ಪ ಹೇಳೋಗಿದ್ದ ಹೊಲಕ್ಕ. ಮತ್ತೀಗ ಅವನ ಹೊಲಕ್ಕ ಬರ್ತೇವಿ ಅಂತ ಹೇಳಿದ್ದೆ ನಾನು. ಈಗ ನೋಡಿದ್ರೆ ಪಾರಕ್ನ ಹೇಳಕತ್ತಾಳ. ಏನ್ ಮಾಡೋದು? ಶೇಖಪ್ಪರ ಹೊಲಕ್ಕ ಹೋಗೋಣ. ಒಲೆಯವ, ನಾನು ಆ ಬಡ್ಯಾನ್ ಹೊಲಕ್ಕ ಬಡ ಕೆಟ್ಟ ಗಂಡ್ಲೆ ನೋಡ್ತೈತಿ ಒಂದ್ ಅಳತಿ. ನನಗೊಂದ್ ನಮೂನಿ ಆಕತ್ವ.
ಹ್ಞೂ, ಐಶ್ವರ್ಯ ರೈ, ಸುಸ್ಮಿತಾ ಸೇನು. ಒಂದ್ ನಮೂನಿ ನೋಡ್ಲಾರ್ದ ಇನ್ನೇನಾಕತಿ? ಶಿಲ್ಪಾ ಶೆಟ್ಟಿ ಸೊಂಟಾನ.
ಬಾಯಿ ಮುಚ್ಕೊಂಡಿರ್ತೀರೇನ? ಏ ಕಣ್ಣು ಮಣ್ಣಾಲೆ ಒಂದು ಅವ್ನ ನಮೂನಿ ನೋಡ್ತಾನ, ಸುಮ್ ಕುಂದ್ರಿ ನೀವು. ನಾವಲ್ಲೇವ ಬಡ್ಯಾನ್ ಹೊಲಕ್ ಬರಕತ್ತಾಗ. ನೀ ಆಮೇಲೆ ಇದು ಏನ ಪಗಾರ ನೆಟ್ಟು ಕೊಡದಲ್ಲವ. ಅವ್ನ ಹೆಂಡತಿ ಹರಕ್ ನಾಯಿ ಹರ್ಕೊಂಡ್ ಹರ್ಕೊಂತಾಳ. ಮಾಡೋ ಕೆಲಸ ಮಾಡಿ ಮತ್ತೆ ಆ ಬಿಡಾಡಿ ಕಡೆ ಕೈ ಚಾಚ್ಬೇಕು. ಸುಮ್ಮನೆ ಮ್ಯಾರಿ ಹತ್ತಿ ಬರತ್ಲೆ ಕೊಡ್ಬೇಕವ, ಕೊಡೋದೇ ಇಲ್ಲ. ಅದಕ್ಕೆ ಬೇಡ. ಇದು ಪರಕ್ಕಂದ ಹಂಗಲ್ಲ, ಮ್ಯಾರಿ ಹತ್ತಿ ಬರ್ತಿದ್ದಂಗ ಆಕಿ ರೊಕ್ಕ ಏನೈತಲ್ಲ ಅದನ್ನ ಕೊಟ್ಬಿಡ್ತಾಳ ಆಕಿ. ಒಟ್ಟ ಇದು ಮಾಡೋದಿಲ್ಲ ಗೊತ್ತನ ಅದಕ್ಕೆ. ಆಯ್ತು ಹಂಗಾರ, ಹಂಗ ಆಗ್ಲಿ. ಸರಿ, ಮತ್ತೆ ಹಂಗಾರ ಇವ್ರ ಹೊಲಕ್ಕೆ ಹೋಗಂತ ತಗೋ. ಹ್ಞೂ, ಇಲ್ಲೇ ಹೋಗೋಣವ, ಯಾಡ ಅವ್ರ ಹೊಲಕ್ಕೆ ಹೋಗುದು. ಏನ ಕೇಳಿದ್ರೆ ಹೇಳಿಲ್ಲ, ಈಕಿ ಮೊದ್ಲೇ ಹೇಳೋಗಿದ್ಲ ಅಂತ ಅಂದ್ಬಿಡು ನೀನು ಅಷ್ಟೇ. ಸುಮ್ಮನೆ ಬಾಯಿ ಮುಚ್ಕೊಂಡು. ಹ್ಞೂ ಆಯ್ತು, ಯಾಕೆ ಹಂಗ ಆಗ್ಲಿ ಹಂಗಾರ. ಹಂಗಾರ ದೌಡೆ ದುಡ್ಡು ಕೆಲಸ ಮುಗಿಸ್ಕೊರಿವ. ಹ್ಞೂ, ಮುಗಿಸ್ಕೊಂತಾನೆ ಇವ. ನಾನಾರ ಏನು ಒಗ್ಗರಣೆಯನ್ನ ಮಾಡೇನಿ. ಕೆಲಸ ಅನ್ನಕ್ಕೆ ಏನು ಸಾರು ಮಾಡಕ್ ಬ್ಯಾಳೆ ಕಲಿಗಿದ್ವ, ಒಗ್ಗರಣೆಯನ್ನ ಮಾಡೇನಿ. ಈಗ ಅದನ್ನ ತಿಂತಾರೋ, ಸರ್ವಿ ಹೊಸದವು ಹೋಗ್ಕೊಂಬರ್ತೇನೆ ಹೋಗಿ. ಹ್ಞೂ ಆಯ್ತು, ಯಾಕೆ ಹಂಗ ಮಾಡಂಗಾರ. ಮಾರಿ ಮಾರಿ ನೋಡ್ತಾನ ಅಂತ ಹೇಳಿದ್ರೆ ಸುಸ್ಮಿತಾ ಸೇನಂತ ನಿಮ್ಮ ಮಸಡಿಗೆ ಅಕ್ಕಿ ಸಿಗ್ತಾಳನ? ನಾ ಸಿಕ್ಕಿದ್ದೆ ಹೆಚ್ಚ. ಅಬ್ಬಾ, ಇಲ್ಲೇ ಹೊಲಕ್ ಬುತ್ತಿ ಕಟ್ಕೊಂಡು ಹೋಗೋ ಅರ್ಬಿ ಇಟ್ಟಿದ್ನಿ, ಎಲ್ಲೆಲ್ಲೆಲ್ಲೆಲ್ಲಿ ಸಿಗುದಿಲ್ಲ ನೋಡು. ಒಂದ್ ಏನಾರ ಇಟ್ರಿ ಮನೆಯ ಮಾಯಾ ಬಜಾರ್ ಇಟ್ಟಿದ್ದಿಟ್ಟಲ್ಲಿ ಇರಂಗಿಲ್ಲ ತಗ. ಏನ್ರಿ?
ಏನ ಮರಯ, ಕಯ್ಯ ಕಯ್ಯ ಅಂತಿರ್ತಿ ಬೆಳಗ್ಗೆ ಎದ್ದತ್ತ ಏನು? ಆ?
ಒಂದೀಟ್ರು ನೆಮ್ಮದಿಯಾಗ ಆರಾಮಾಗಿ ಮನ್ಯಾಗ ಇರಕ್ ಬಿಡ್ತೀಯ ನೀನು?
ನೀ ನನ್ನ ಆರಾಮಾಗಿ ಮನ್ಯಾಗ ಇರಾಕ್ ನೆಮ್ಮದಿಯಾಗಿ ಬಿಟ್ಟಿದ್ರ ನಾನು ಬಿಡ್ತಿದ್ದೆ ನಿಮ್ಮನ್ನ. ಏನಾರ ಕೇಳತ್ಲೆ ಉರಿ ಬಿದ್ಬಿಡ್ತತ್ ನಿಮಗ. ಅಲ್ರಿ, ಅದು ಹೊಲಕ್ಕ ಬುತ್ತಿ ಕಟ್ಕೊಂಡು ಹೋಗುದ ಗಂಟು ಕಟ್ಕೊಳ್ಳೋ ಅರ್ಬಿ ಇಟ್ಟಿದ್ನಲ್ಲಿ ಇಲ್ಲಿ ಎಲ್ಲೆಲ್ಲಿ ಕಾಣುವಲ್ತ?
ಅದ ಅದು ಇಲ್ಲ ಐತಿಲ್ಲ, ಕಟ್ಗಿ ಬಿಡ್ದಾಗ ನೋಡಲ್ಲಿ.
ಹಾ, ಇಲ್ಲೈತೆ. ಅಲ್ಲಿ ಯಾಕೆ ಹೋಗಿದ್ದಿತ್ತಂತ ನಾನು ಆತಗ ಕಟ್ಗಿ ತಂದು ಸುರುವೀರ್ ಕಾಣ್ತದ ಅದ್ರ ಮೇಲೆ.
ಹೊಲಸಾಗೈತೇನೆ ಇದು? ಹ್ಞೂ, ಇಲ್ಲ, ಅಡ್ಡಿ ಇಲ್ಲ, ಚಲೋ ಐತಿ. ಏನ್ರಿ ಅಡ್ಗೆ ಮಾಡಿಟ್ಟಿರ್ತೇನೆ, ಏನ ಮಧ್ಯಾಹ್ನಕ್ಕ ಊಟ ಮಾಡ್ಕೋರಿ. ಬಿರಂಜಿ ಅನ್ನ ಮಾಡೇನಿ ನಾನು, ಏನು ಭಾಳ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಹೊಲಕ್ಕೆ ಹೋಗ್ಬೇಕು, ಹೊತ್ತಾಗೈತಿ. ಹೂವರ ಕೇಳಾಳ ಈಕಿ ಪರಕ್ಕ ಚೆಂಡು ಹೂವು, ಅಲ್ಲಿ ಹೊಂಟನಿ. ಅದಕ್ಕೆ ಬಿರಂಜಿ ಅನ್ನ ಅಷ್ಟ ಮಾಡೇನಿ. ಒಲಿ ಮ್ಯಾಗ ಪಲ್ಯ ರಾತ್ರಿದು ಉಳಿದಿತ್ತಲ್ಲ ಬಿಸಿ ಇಟ್ಟೇನಿ, ಆತಂದ್ರ ಆರಿಸಿಟ್ಟುಕ್ಕನಿ. ಅನ್ನ ಮತ್ತೆ ಪಲ್ಯ ಇರ್ತೈತಿ, ಉಣ್ರಿ. ಮನ್ಯಾಗ ಇರ್ತಿರೋದಿಲ್ಲ?
ಹಾ ಹಾ, ಇವತ್ತು ಕೆಲಸ ಇಲ್ತೋ, ಮನ್ಯಾಗ ಇರ್ತೇನೆ.
ಹೊಡ್ತುಂಬ ಕೂತಿನ ಮನ್ಯಾಗ ಇರೋದ್ ನೋಡ್ರಿ, ಕುಡ್ಕುಡ್ದು ಅಡ್ಡಾಡ್ಬೇಡ್ರಿ. ಹೊಲಕ್ಕೆ ಅನ್ನ ಮಾಡಿ ಬಿರಂಜಿ ಅನ್ನ ಕಟ್ಕೊಂಡೇನಿ. ಅಲ್ಲೇ ಶಾಂತ ಉಪ್ಪಿನಕಾಯಿ ಗಿಪ್ಪಿನಕಾಯಿ ಏನಾರ ತಂದ ತಂದಿರ್ತಾಳ, ಅದ್ರಾಗ ಇಸ್ಕೊಂಡು ಹೊಟ್ಟು ತಿಂತೇನಿ. ಏನ ಸಾಕಾಗೈತೆ ನನಗಂತೂ. ತಗ ಹುಡುಗ ಅಲ್ಲಿಂದ ಬಂತಂದ್ರ ಹೇಳ್ರಿ ಹಿಂಗ್ ಹೋಗ್ಯಾಳ ಅಂತೇಳಿ. ಏನ ಮತ್ತೆ ಎತ್ತಾಗರ ಮಾರಿ ತಿರ್ಕೊಂಡ್ ಕುಂದ್ರಬೇಡ್ರಿ, ಮಕ್ಕೋಬೇಡ್ರಿ ಮನ್ಯಾಗ ಖಾಲಿ ಪೀಲಿ. ಏನಾರ ಕೆಲಸ ಬಂತಂದ್ರ ಹೋಗ್ರಿ, ಮತ್ತೆ ಚಾವಿ ಕೊಟ್ಟಲ್ಲ, ಈ ಚಾವಿಯಲ್ಲಿ ಆ ಹೂವಿನ ಗಿಡದ ಬಡ್ಡ್ಯಾಗ ಇಟ್ಟು ಹೋಗ್ರಿ, ನಂಗೆ ಗೊತ್ತಾಕ ತಗೋತೀನಿ.
ಹ್ಞೂ ಹ್ಞೂ, ಆತ ಮರ, ಹೋಗು ಮಟನು ಒದರ್ತಿ, ಹೋಗಿಂದು ಒದರ್ತಿ, ಬಂದಿಂದು ಒದರ್ತಿ.
ಅಷ್ಟು ಒದ್ರಿದ್ರ ಬುದ್ಧಿ ಕಲಿಯಂಗಿಲ್ಲ ನೀವು, ಏನ್ ಮಾಡ್ಲಿ ಹೇಳ್ರಿ ನಾನಾರ. ಅಷ್ಟು ಒದ್ರಿದ್ರ ಏನ್ ದಾರಿಗೆ ಬರ್ತೀರಾ? ಇಲ್ಲ, ಮತ್ತೆ ಒದ್ರಾಕ ಬೇಕಲ್ಲ ನಿಮಗೆ. ನಾನ್ ಬರ್ಲ್ಯಾ ಏನ?
ಹ್ಞೂ ಆಯ್ತು, ನಾ ಪಲ್ಯ ನೋಡ್ತೇನೆ, ನೀವು ಹೋಗು.
ಶಾಂತಕ ಹೊತ್ತಾತ. ಹಾ ಹಾ, ಬಂದೆ ಬಂದೆ ಗಿರ್ಜಿ. ರೀ, ನಾ ಮುಂದೆ ಹೋಗಿರ್ತೇನೆ, ಪಟ್ನ ಬರ್ರಿ. ಮತ್ತೆ ಅತ್ತಾಗಿತ್ತ ಬಿಡಿ ಸೇರ್ಕೊಂತ ನಿಂದ್ರಬೇಡ್ರಿ. ಇಲ್ಲಡ, ನಾ ಬರೋದ್ರೊಳಗ ಹೊಸ ಬಾಂಡೆ ತಿಕ್ಕಿ ಕಸ ಗಿಸ ಹೊಡೆದು ಅಂಗಳ ಬಾಗ್ಲಕ್ ಹೊಸ್ ನೀರ್ ಹಾಕುವ ಸಂಜಿಕ. ಹಂಗ ಬಿಟ್ಟು ಕುಂದ್ರಬೇಡ, ಮತ್ತೆ ದೀಪ ಹಚ್ಚು ಬಾಗಲ್ ಮುಂದೆ, ದೇವ್ರ ಮುಂದೆ. ಆತವ ಹಚ್ತೇನಿ. ಅವ ನಂಗೆ ಬರೋ ಮುಂದಾಗ ಏನ್ರ ತಿನ್ನಕ್ ತುಂಬ ಬೇ ಅಂಗಡ್ಯಾಗ, ಕುರ್ಕುರ್ ತುಂಬ, ಏನಾರ ಬೇರೆ ತುಂಬ. ಆ ಕುರ್ಕುರ್ ಕುರ್ಕುರ್ ಎದಕ್ ತಿಂತೀವ, ಚಲೋ ಅಲ್ಲ ಅಂತ ಮಾನ್ಯರ ಟೀ ಬ್ಯಾಗ್ ತೋರ್ಸ್ಯಾರ. ಕುರ್ಕುರ್ ತಿಂದು ಒಂದ್ ಹುಡುಗಿ ಸತ್ತಂತ ಗೊತ್ತನ? ಆ ಸುಡ್ಗಾಡ ಹೊಲಸು ಯಾವ ಎಣ್ಣೆ ಕರ್ದಿಟ್ಟಿರ್ತಾವ ಏನಾತಗ. ಬೇಡ, ಮನಿಗ್ ಬಂದು ಹಪ್ಪಳದವಲ್ಲ, ಹಪ್ಪಳ ಕರ್ದು ಏನಾರ ಬೇಕಾರ ಚುಮ್ಮರಿ ಮಾಡ್ಕೊಡ್ತಂತು. ಚುಮ್ಮರಿ ತೊಂಬರ್ತೇನೆ ನಾನು, ಪಲ್ಯ ಮಾಡಿ ತಿನ್ನಕ್ ಮಾಡ್ಕೊಡ್ತಂತು. ಹ್ಞೂ ಆತು. ಏನ್ರಿ ಮುಂದೆ ಹೋಗಿರ್ತೇನೆ, ಪಟ್ನ ಬರ್ರಿ. ಶಾಂತಕ್ಕ, ಗೌಡ್ರು ಬರಕತ್ತಾರ. ಹ್ಞೂ ಯವ್ವ, ಮನ್ಯಾಗ ಕುಂತ ಏನ್ ಮಾಡ್ತೈತಿ, ಒಂದ್ ಆಳಿನ ಪಗಾರ ಸಿಗ್ತೈತಿ, ಬರ್ರಿ ಅಂತ ಹೇಳೇನಿ. ಆಕಿ ಪಾರಕ್ಕಗೂ ಹೇಳೇನಿ, ಯವ್ವ ಮತ್ತೊಂದ್ ಆಳ್ ಕರಿಬೇಡ, ನನ್ನ ಗಂಡನ ಕರ್ಕೊಂಡ್ ಬರ್ತೇನೆ ಅಂತ ಹೇಳೇನಿ. ಅದಕ್ಕೆ ನನ್ನ ಗಂಡಗ ನನಗೆ ಸೀರೆ ಬುತ್ತಿ ಕಟ್ಕೊಂಡೇನಿ. ಚಲೋ ಆತು. ಶಾಂತಕ್ಕ, ಒಂದ್ ಎರಡು ಉಪ್ಪಿನಕಾಯಿ ಹಾಕೊಂಡಿ ಏನ? ಹಾಕೊಂಡಿಂತ ಐತಿ. ಹ್ಮ್, ನೋಡಿ ಶಾಂತಕ್ಕ. ಏನ ಗಿರ್ಜಿ, ಹೊಲಕ್ಕುಂಟೇನ? ಹ್ಞೂ ನಾಯಕ, ಹೊಲಕ್ಕೊಂಟೇನಿ. ಮತ್ತ ಇದು ಚೆಂಡು ಹೂವಿಂದ ಹರಿದೈತಂತ ಪಾರಕ್ ಬಂದು ಹೇಳುಗಳ ಅದಕ್ಕೆ. ಹ್ಞೂ, ಹೋಗಿ ಬರ್ರಿವ. ಆದ್ರೂ ಕೆಟ್ಟ ಬಿಸಿಲಾಗ ಗಟ್ಟಿ ಇವ ನೀವು ಮಾಡಕ್ ಕೆಲ್ಸನ. ನನಗೆ ನೋಡವ ಬಿಸಿಲಿಗೆ ತಲಿ ಕೊಡಕ್ಕಾಗೋದಿಲ್ಲ. ಎಂತ ಬಿಸಿಲು, ಏನ್ ತಾನ ಹೆಂಗ್ ನಿಂದಿರ್ತೀರಿ ಯವ್ವ ಅದ್ರಾಗ, ಭಾರಿ ಗಟ್ಟಿಯ ನೀವು ಮತ್ತೆ ಬಿಸಿಲಾಗ ನಿಂದ್ರೋರು. ಯವ್ವ, ನಾನು ಹೊರಗೆ ಹೋದ್ನೆ ತಲೆ ಸಿಡ್ದು ಹನ್ನೆರಡಕತ್ತೀವ, ಹಂಗಾಗಿ ನಾ ಹೊರಗೆ ಹೋಗಕ್ಕೆ ಹೋಗುದಿಲ್ಲ. ನನ್ನ ಮಗನು ಮತ್ತೆ ಏನು ಸುಳ್ಳ ಅಲ್ಬಿಡು, ನಾ ಏನು ಹೊಲಕ್ಕೆ ಹೋಗಿ ಏನು ಹರಿಬೇಕಾಗಿಲ್ಲ ಅಲ್ಲಿ. ಹಂಗಾಗಿ ನಾ ಮನ್ಯಾಗ ಇರ್ತೇನೆ ಯವ್ವ, ತಡ್ಕೊಳಕ್ಕಾಗೋದಿಲ್ಲ. ಶಪ್ಪ ದೇವ್ರೆ, ನಾ ಏನೋ ಹೊಲಕ್ಕೆ ಹೋಗೋದಾಗಿತ್ತಂದ್ರೆ ಸತ್ತೋಗಿರ್ತಿದ್ನಿ. ಗಿರ್ಜಿ ನಡಿ, ಬರ್ತಾನೆ ಯಾಕ ಹೊತ್ತಾತ. ಹೋಗ್ ಹೋಗ್, ಊರ್ಚಿತಕ್ಕಿಗೆ ಮಾತಾಡಿದ್ರೆ ಮತ್ತೆ ಎಲ್ ಬೇಕಲ್ಲಿ. ಆದ್ರೂ ಏನ ಅನ್ಯಕ್ಕ, ನೀ ನಮಗ್ ಬಾಯ್ ಮಾಡ್ತಿ ನೋಡ, ಬೆಂಡ್ಲಾರ್ ಇನ್ನೂ ಬಂದಿಲ್ಲ. ಆತ ಆತ್ ಬಂದ ಬಿಟ್ರಿ, ಯಾಕ ಹೊತ್ತು ಮಾಡಿದ್ರ ನೋಡ. ಅಯ್ಯೋ ಗಿರ್ಜಿ, ಪಾರ ಕಾಲಿ ಬಂದ್ ನಿಂತಾಳಿ. ಆ ಊಟ ಕಟ್ಕೊಂಡ್ ಪಿಕ್ನಿಕ್ ಬಂದ್ರ ನೋಡ ಇಬ್ರು, ಕಲ್ಲಕ್ಕ ಮಲ್ಲಕ್ಕ. ಯಾಕ ಆಡ್ಬಿಟ್ಟಿ ಹಂಗಂತ? ಯಾಕ ಕೆಲಸ ಮಾಡೋದಲ್ಲ ನಾವು? ಆ ಬುತ್ತಿ ಕಟ್ಕೊಂಡ್ ಬರೋಣ, ಏನ್ ಮಧ್ಯಾಹ್ನ ಉಪವಾಸ ಇರೋಣ? ತಡಿ, ಅತ್ತಾಗಿಟ್ಟು ಬರ್ತೇವೆ. ತೋ ಗಿರ್ಜಿ, ಅಲ್ಲಿ ಅಲ್ಲಿ ನೆಲದ ಮ್ಯಾಗ ಇಡ್ಬೇಡ ಗಿರ್ಜಿ, ಇರಿಬೇಕ ಮಾರ್ ಮಣ್ಣಾಗ ಅಡಗ್ಲಿ ತಿನ್ನಾಕ್ ಬರ್ದಂಗ. ಇರಿ ಬತ್ತಟಿಗೆ ಹೋಲಿ, ನಾಯಿಗೆ ನೋಡ್ತಂದ್ರ ಬಾಯಿ ಹಾಕಿ ರೊಟ್ಟಿ ಗಂಟು ತಗೊಂಡ ಹೋಗತಿ. ಅದು ಗಿಡದ ಕೊಂಬಿ ಕಟ್ಟು, ಆ ಕಟ್ಟ, ಅಲ್ಲಿ ಕಟ್ಟು, ಅಲ್ಲೇ ಇರ್ತೈತಿ, ಎಲ್ಲಿ ಹೋಗುದಿಲ್ಲ. ಅಲ್ಲಿ ಕಟ್ಬಿಡು, ಚಿಂತ ಬಿಡ್ತತ್ತ. ಹೋಗಿ ಬೇಕಂದ ಬಿಚ್ಕೊಳಕ್ ಬರ್ತೈತಿ. ಅದ್ರ ಅವನ ತಗ ನಾಯಿ ಒಂದು ನೋಡ್ತಂದ್ರ ಬಿಡದೇ ಇಲ್ಲ ತಗ.
ಈ ಸಲ ಚಲೋ ಐತೆನಾ ಪರಕ ಹೂವಿನ ರೇಟ್? ಅಡ್ಡಿಲ್ಲ ಐತಿ ತಕ್ಕ ಮಟ್ಟಿಗೆ ರೇಟ್. ಹಬ್ಬ ಹುಣ್ಣಿನ ಹಂಗ ಚಾಲು ಆಗತ್ತವಲ್ಲ. ಅಂದಂಗ ಈಕಿ ಬರ್ಲಿಲ್ಲನ ಜಯವ? ಶಾಂತಕ್ಕ, ಜೈ ಬರ್ತೇನಂದ ನೋಡಿ, ಇಷ್ಟೊತ್ತಾದ್ರೂ ಬಂದಿಲ್ಲ ಬುಗುಣಿ. ಇನ್ನು ಯಾವಾಗ ಬರ್ತಾಳ ಗೊತ್ತಿಲ್ಲ. ಅಯ್ಯೋ ಅಯ್ಯೋ, ಆಲೆ ಎಲ್ಲಾರು ಬಂದ ಬಿಟ್ಟಿರನ? ಯಾಕ ಲಗ್ನಕ್ಕೆ ಹೊಂಟಿಯೇನ? ಇಲ್ವಾ, ನಾನು ಇವತ್ತು ಚೆಂಡು ಹೊರ್ಯಾಕ ಹೇಳಿದ್ಲ ಅಕ್ಕ ಪರಕ್ಕ, ಅದಕ್ಕ ಬಂದನಿ. ಯಾಕ ನಾ ಲಗ್ನ ಕೊಟ್ಟೆನಂತ ಯಾರಂದ್ರೆ ಇವ ನಿನಗ? ಇಲ್ಲ, ಇವ ಕೊಳ್ಳ ನಕಲಿ ಸಾಕು ಮಂದಿ ಎಲ್ಲ, ಅದಕ್ಕೆ ಕೇಳಿನಿ. ಅಯ್ಯೋ ಅಯ್ಯೋ ದೇವ್ರೆ, ಮರ್ತು ಬಂದುಬಿಟ್ಟೆ ನೋಡ ಪಾರಕ್ಕ. ಇದು ಶಾಂತಕ್ಕ, ಅದ ನನ್ನ ಗಂಡ ಹೊಸಾದು ತಗೊಂಬಂದಿದ್ನ ನಿನ್ ರಾತ್ರಿ ಹಾಕೊಂಡು ನೋಡಕ ಆಗಿರ್ಲಿಲ್ವ, ಕೈಯಾಗಿಡದಷ್ಟ ನೋಡಿದ್ದೆ. ಈಗ ಬೆಳಕ್ನ್ಯಾಗ ಹಾಕೊಂಡು ನೋಡಕತ್ತಿದ್ನಿ, ಹಂಗ ಪಟಕ್ನ ನೆನಪಾತು. ಅಯ್ಯೋ ಕೆಲ್ಸಕ್ಕೆ ಹೇಳಿದ್ಲ ಪಾರಕ್ಕ ಅಂತೇಳಿ ದಿಗಿ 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 ಬಂದೇ ಬಿಟ್ಟೆ ಓಡಿ. ಅಯ್ಯೋ ಕೊಳ್ಳಾಕ ಹಂಗೆ ಐತನ, ಮನೆಗೆ ಹೋಗಿ ತೆಗೆದಿಡ್ತೇನೆ ಬಿಡು ಹೋಲಿ. ಎಲ್ಲ ಬೆಂಡ್ಲಿ ಸುತ್ತಾಡ್ಸಿ ಸುತ್ತಾಡ್ಸಿ ಸುಳ್ಳ ಹೇಳ್ತಾಳ ನೋಡ, ನಮಗ್ ತೋರ್ಸಾಕ ಹಾಕೊಂಬಂದೇನ ಅಂತ ಹೇಳು, ಅದ್ರಾಗ ಏನೈತಿ? ಈ ನೆನಪಾಗಿ ಬಂದ್ಬಿಟ್ಲಂತ. ನೋಡಿದ್ವಿ ತಗೋ, ಚಂದ ಐತಿ. ಏನ್ ಕಡಿಮೆ ಬಡ್ಡಿ ಅವರ ಬಿಡ್ತಾನ ನಿನ್ ಗಂಡ, ನೀನು ಅಲ್ಲಿಲ್ಲೇ ಬೇಕಾದಷ್ಟು ಇದ್ರು ಹೊಲದ ಕೆಲ್ಸಕ್ಕೆ ಬರ್ತೀವ. ಬೇಕಂದಾಗ ಬಡ್ಡ್ಯಾಗ ಜೀವನ ನಡೀತೈತಿ, ನೀನ್ ದುಡ್ದಿದ್ದು ನಿನ್ ಗಂಡ ದುಡ್ದಿದ್ದು ಗಂಟ ಮಾಡಿಡ್ತೀರ ಒಂದಳತಿ, ಇಂಥವೆಲ್ಲ ಮಾಡಿಸ್ಕೊಂತೀರ. ನಮ್ಮ ಮನೆ ಬರ್ಕವೆಲ್ಲ ಆಗ್ಬೇಕಲ್ವ. ಯವ್ವ ಯವ್ವ, ಈ ಕೆರ ಅದಾಳವ ಗಿರ್ಜಿ. ಸರಿ ಸರ್ಕೊಯ್ತ ಬಾರೇಕ, ದೌಡ್ ದೌಡ್ ಕಾಯಿ ಸಾಗಸ್ರವಾ. ಅಲ್ಲ ಶಾಂತಕ್ಕ, ಆ ಜೈ ರೊಕ್ಕ ಕೊಟ್ಟೇನ? ಕೊಟ್ಟೆಲೇವ ತಾಯಿ, ಕೊಡ್ಲಿಲ್ಲ ಅಂದ್ರೆ ಬಿಟ್ಟಾಳನ ಆಕೆ? ಕೊಟ್ಟೇನ ಯಾಕ? ಚಲೋ ಮಾಡಿದೇಳ ಅವ್ವ. ಏನ್ ಬೈತಿದ್ಲ ಯವ್ವ ತಾಯಿ, ಸಾಪಳಿಸ್ತಿದ್ಲ ಒಂದಳತಿ. ಹಡಿಬಿಟ್ಟಿ ರೊಕ್ಕ ತಗೊಂಡು ಇನ್ನ ಮಠ ಕೊಡುವಳು, ನಾನು ರೊಕ್ಕ ತಗೊಂಡು ಮುಕ್ಳಿ ಬಡಕ್ ಹಾಕೊಂಡು ಕುಂತಾಳ ಆಕಿ ಹೆಣ ಎತ್ಲಿ. ಅಲ್ಲ ತೀರ ರೊಕ್ಕ ಇಸ್ಕೊಂಡಿದ್ದನ್ನ ಕೊಡಕ್ ಗೊತ್ತಾಗೋದಲ್ಲ, ಹಂಗನ ಹಿಂಗನ ಅಂತೇಳಿ ಒಂದ ಎರಡ ಆಕಿ ಮಾತಾಡಿದ್ ಮಾತ ಯವ್ವ ತಾಯಿ. ಅದಕ್ಕ ಕೊಟ್ಟು ಚಲೋ ಮಾಡಿ ಬಿಡು, ಇಲ್ಲಾಂದ್ರೆ ಇನ್ನೂ ಏನೇನ್ ಅಂತಿದ್ಲ ಏನ್ ಯಾರ್ಯಾರ ಮುಂದೆ ಯಾರಿಗ್ ಗೊತ್ತಾಗುದಿಲ್ಲ. ಏನ ಆ ಹಡಿಬಿಟ್ಟು ಹಂಗಂದ್ಲ ನೋಡಕ್ಕಿನ್ನ ಆಕಿ ಹೆಣ ಎತ್ಲಿ ತಡಿ. ಈ ಬಿಡಾಡಿ ಹಿಂಗಂದಾಳ ಅಂತ ಗೊತ್ತಾಗಿದ್ರೆ ಇನ್ನೂ ಒಂದು ವಾರ ರೊಕ್ಕ ಕೊಡ್ತಿದ್ದಿಲ್ಲ, ಇನ್ನೊಂದ್ ತಿಂಗಳು ಕಾಡಿಸ್ತಿದ್ದೆ. ಅದು ಎಟ್ಟು ಮಾತಾಡ್ತಿದ್ಲ ಮಾತಾಡ್ಲಿ ಅಂತೇಳಿ. ಯವ್ವ ಮತ್ ನಾ ಹೇಳಿನಂತ ಹೇಳ್ಬೇಡವ, ನಮ್ಗೆ ಅದಕ್ಕೆ ಬೇಕ ಮಂದಿ ಮನಿ ಸುದ್ದಿ ಅತ್ತಾಗ. ಏನ ಬಾಯಿಗೆ ಬಂತು ಹೇಳಿದೆ ಅಟ್ಟ, ಮತ್ ನೀನ್ ಹಿಂಗಂದಾಳಕಲ್ಲವ ಅಂತ ಇದು ಪ್ರೇಮಿ ಅಂತ ಹೇಳಿಗಿಳಿಯವ ತಾಯಿ. ಎಲ್ಲಿ ಬಿಡಯವ, ನಾ ಯಾಕೆ ಹೇಳಕ್ ಹೋಗ್ಲಿ? ಆದ್ರೂ ಆಡ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾಳ ಹೊಡಕಿ. ತೀರ ಏನ ಪರಕ ನೀವ ನೋಡ್ತೀವ ಕಾಳು ಮನ್ಷ್ಯಾಗ ಅನ್ನುವ ಆಪತ್ತು ಅಂತ ಬರೋದವ ಹೌದಿಲ್ಲ? ಅಯ್ಯೋ ದೇವ್ರೆ, ಎದಕ್ಕೆ ಇಷ್ಟೆಲ್ಲ ಮಾತಾಡದ? ಹೋಗ್ಲಿ ಬಿಡ್ರಲೇಪ, ಹಾಳಾಗಿ ಹೋಲತ್ತಾಗ.